ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪಿಆರ್ಎಫ್ ಕಬ್ಬಿನ ಹೊರತುಪಡಿಸಿ ಕಬ್ಬು ಬೆಳೆಗಾರರಿಗೆ ಬೆಂಬಲ ಬೆಲೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಏಕರೂಪದ ದರ ನಿಗದಿ ಮಾಡಿದೆ. ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭಿಸಿದ್ದಾರೆ. ಕಲಬುರಗಿ ಕಬ್ಬು ಬೆಳೆಗಾರರಿಗೆ ಬೆಳಗಾವಿ ಮತ್ತು ಬಾಗಲಕೋಟ್ ಮಾದರಿಯಲ್ಲಿ ಕಬ್ಬಿಗೆ ಬೆಂಬಲ ಬೆಲೆ ಕೊಡಬೇಕು. ಸಕ್ಕರೆ ಇಳುವರಿಯಲ್ಲಿ ಮೋಸ ಮಾಡ್ತಾ ಇರುವ ಸಕ್ಕರೆ ಕಾರ್ಖಾನೆಗಳು ಸರ್ಕಾರ ರಚಿಸಿದ ಸಕ್ಕರೆ ಇಳುವರಿ ಪ್ರತಿ ಹದಿನೈದು ದಿನಕ್ಕೊಮ್ಮೆ ತೆಗೆಯಬೇಕೆಂದು ಸರ್ಕಾರ ಆದೇಶವಿದ್ದರೂ ಕೂಡ ಕ್ಯಾರೆ ಎನ್ನದ ಸಮಯದಲ್ಲಿ ಸರ್ಕಾರವೇ ರಚಿಸಿದ ಸಮಿತಿ ತಹಸೀಲ್ದಾರ್, ಫುಡ್ ಡಿಡಿ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ರೈತರ ಸಮ್ಮುಖದಲ್ಲಿ ಸಕ್ಕರೆ ಇಳುವರಿ ತೆಗೆಯಬೇಕು. ಆದರೆ ರೈತರಿಗೆ ಹೇಳದೆ ಕೇಳದೆ ಯಾರಿಗೂ ಸಹ ಗೊತ್ತು ಮಾಡಲಾರದೆ ರೈತರಿಗೆ ಸಕ್ಕರೆ ಇಳುವರಿಯಲ್ಲಿ ಸಹ ಮೋಸ ತಡೆಗಟ್ಟುವ ರೈತರು ಕಬ್ಬು ಕಟಿಂಗ್ ಚಾರ್ಜ್ ಮತ್ತು ಸಾಗಾಣಿಕೆ ಚಾರ್ಜ್ನಲ್ಲಿ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ರೈತರಿಗೆ ಹೆಚ್ಚುವರಿ ಹಣ ವಸೂಲಿ ಮಾಡಿ ಕಬ್ಬು ಬೆಳೆಗಾರರಿಗೆ ಬರೆ ಬರೆ ಎಳೆದಂತಾಗಿದೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಸಿರು ಸೇನೆ ತಿಳಿಸಿದೆ. Bureau report, S S V news, Kalaburagi.
ಇಂದು F R P ಹೊರತುಪಡಿಸಿ ಏನು ಇವತ್ತು ಘೋಷಣೆ ಮಾಡ್ಯಾರ ಮೂರು ಸಾವಿರ ರೂಪಾಯಿ. ಇವತ್ತದು ನಮ್ಮ ಕಲಬುರಗಿ ರೈತರಿಗೆ ನಮ್ಗೆ ಸಮಾಧಾನ ಆಗಿಲ್ಲ. ನಾವು ಏನಪ್ಪ ಅಂತಂದ್ರೆ ಇವತ್ತು ಸರ್ಕಾರ ಏನು ಮೂರು ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ಯದ, ಆ ದರ ಏನದ ನಮ್ಗೆ ಇಲ್ಲಿ ಕಲಬುರಗಿ ರೈತರಿಗೆ ಕೊಡ್ರಿ ಅಂತಕ್ಕಂಥದ್ದು ಒಂದು ಬೇಡಿಕೆ ಇಟ್ಕೊಂಡು ನಾವು ದಿನಾಂಕ ಇಪ್ಪತ್ತೇಳಕ್ಕೆ ನಾವು ಸ್ಟ್ರೈಕ್ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿವಿ. ಇವತ್ತು ನಮ್ಗೆ ಇಳುವರಿನೂ ಕಲಬುರಗಿ ಜಿಲ್ಲೆಗೆ ಮೋಸ ಆಗ್ತದ. ಇವತ್ತು ಫ್ಯಾಕ್ಟ್ರಿದವ್ರನ್ನೂ ಮೋಸ ಮಾಡೋದು. ಹಿಂದಕ್ಕೆ ಎಲ್ಲ ಮಾಧ್ಯಮದವ್ರು ಇದ್ರಿ, ಡಿ ಸಿ ಅವ್ರ ಮೀಟಿಂಗ್ ತೊಗೊಂಡಾಗ ಇಲ್ಲ ಮೂರು ಸಾವಿರದ ಒಂದೂರ ಅರವತ್ತೈದರ ನಿಮ್ಗೆ ಕೊಡಿಸ್ತಕ್ಕಂಥ ಭರವಸೆಯನ್ನು ಕೊಟ್ಟರು. ಎಲ್ಲ ಮಾಧ್ಯಮದಾಗ ಬಂತು, ಎಲ್ಲದ್ರದಾಗ ಬಂತು. ನಾವು ಅಲ್ಪ ಸ್ವಲ್ಪ ಖುಷಿ ಪಟ್ಟೆವು, ಏನೋ ಒಂದು ದೀಡ್ ಸಾವಿರ ರೂಪಾಯಿ ಅಲ್ಲಿಗೆ ಇಲ್ಲಿಗೆ ವ್ಯತ್ಯಾಸ ಅದ ಅಂತಕ್ಕಂಥ ಭಾವನೆ ಎಲ್ಲ ರೈತರ ಬಳಿ ಮೂಡ್ತು, ಭಾಳ ಖುಷಿದಾಗಿದ್ದೆವು. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಏಕಾಏಕಿ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಸರ್ಕಾರ ಕೊಡ್ತದ, ಐವತ್ತು ರೂಪಾಯಿ ಏನಪ್ಪ ಅಂತಂದ್ರೆ ಫ್ಯಾಕ್ಟ್ರಿದವರು ಎರಡು ಸಾವಿರದ ಒಂಬೈನೂರ ಐವತ್ತು, ಸರ್ಕಾರ ಐವತ್ತು ರೂಪಾಯಿ, ನಾವು ನಿಮ್ಗೆ ಸಹಾಯಧನ ಮೂರು ಸಾವಿರ ರೂಪಾಯಿ ಕೊಡ್ತೀವಿ. ಅರೆ ನಮ್ಗೇನು ದಾನ ಧರ್ಮ ಕೊಡ್ತೀರಿ? ನಾವು ಬೆಳೆದಂಥ ಮಾಲೀನೂ ಒಂದು ಪ್ರತಿಯೊಂದು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಯಾವುದೇ ಒಂದು ತೊಗರಿ ಬಂದ್ರೂ ನಮ್ಗೆ ಗೋಳು ತಪ್ಪಲ್ಲಾಗ್ಯದ, ಕಬ್ಬು ಬಂದ್ರೂ ನಮ್ಗೆ ಗೋಳು ತಪ್ಪಲ್ಲಾಗ್ಯದ. ಪ್ರತಿಯೊಂದಕ್ಕೂ ಒಂದೊಂದು ರೀತಿ ನಾವು ಹೋರಾಟ ಮಾಡ್ಕೊಂತ ಇರ್ಬೇಕು. ಇವತ್ತು ಅಲ್ಪ ಸ್ವಲ್ಪ ಹೋರಾಟ ಮಾಡಿದ್ರು ಒಂದು ನಮ್ಗೆ ನ್ಯಾಯ ಸಿಗಲ್ಲಾಗ್ಯದ. ಯಾವುದೇ ರೀತಿ ಇವತ್ತು ನಮ್ಗೆ ಇಳುವರಿಯ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಚೆಕ್ ಮಾಡ್ಬೇಕಂತಾರೆ, ಅದಕ್ಕೆ ಇಳುವರಿ ಸಿಗಲ್ಲ. ಇವತ್ತೇನಪ್ಪ ಅಂದ್ರೆ ಶುಗರ್ ಫ್ಯಾಕ್ಟ್ರಿದವರು ಇವತ್ತು ಕಾಟದಾಗ ಮೋಸ ಮಾಡ್ತಾರೆ. ಇವತ್ತು ಕಾಟ ಏನದ ಹೊರಗೆ ಸೆಟ್ಟಿಂಗ್ ಮಾಡ್ರಿ ಅಂತಂದ್ರೆ ಅದನ್ನು ಯಾರೂ ಮಾಡಲ್ಲಾಗ್ಯಾರ. ಇವತ್ತು ನಾವು ಹೆಂಗಾಗ್ಯದಪ್ಪ ಅಂತಂದ್ರೆ ಇವತ್ತು ಕಬ್ಬು ನಾವು ಇವತ್ತು ಫ್ಯಾಕ್ಟ್ರಿ ಕೊಟ್ರು ಆರಾರು ತಿಂಗಳು ದುಡ್ಡು ಬಂದಿಲ್ಲ. ಉದಾಹರಣೆಗೆ ಇವತ್ತು ವಡಗೇರ ಫ್ಯಾಕ್ಟ್ರಿದವರು ಮೊನ್ನೆ ಮೊನ್ನೆ ಇನ್ನೂ ಸ್ವಲ್ಪ ದೊಡ್ಡ ಅಮೌಂಟೇ ಕ್ಲಿಯರ್ ಆಗಿಲ್ಲ.